ಹಾಯ್ ಫ್ರೆಂಡ್ಸ್, ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಈ ಒಂಬತ್ತು ವಿಷಯಗಳನ್ನು ಯಾರಿಗೂ ಕೂಡ ಹೇಳಬಾರದು. ಹಾಗಾದರೆ ಆ ವಿಷಯಗಳು ಯಾವುವಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ, ಬನ್ನಿ ಫ್ರೆಂಡ್ಸ್. ಹೌದು, ಮೊದಲಾಗಿ ನೋಡೋದಾದರೆ ಸಂಪಾದನೆ. ಹೌದು, ನಮ್ಮ ಸಂಪಾದನೆಯ ಬಗ್ಗೆ ಎಂತಹ ಪರಿಸ್ಥಿತಿಯಲ್ಲೂ ಸ್ನೇಹಿತರೊಂದಿಗೆ ಆಗಲಿ ಸಂಬಂಧಿಕರೊಂದಿಗೆ ಆಗಲಿ ಯಾರ ಬಳಿಯೂ ಕೂಡ ನಮ್ಮ ಸಂಪಾದನೆಯನ್ನು ಸಂಪಾದನೆ ಅಷ್ಟಿದೆ ಇಷ್ಟಿದೆ ಅಂತ ಹೇಳಿ ಯಾರ ಬಳಿಯೂ ಚರ್ಚೆ ಮಾಡಬಾರದು. ಒಂದು ವೇಳೆ ಜಾಸ್ತಿ ಇದ್ದರೆ ಓಕೆ, ಕಡಿಮೆ ಇದ್ದರೆ ಅದು ಮುಂದೆ ನಗೆಪಾಟಲಿಗೆ ಈಡಾಗುತ್ತದೆ. ಹಾಗಾಗಿ ಸಂಪಾದನೆ ಬಗ್ಗೆ ಯಾರ ಬಗ್ಗೆ ಕೂಡ ಹೇಳಬೇಡಿ. ಇನ್ನು ಎರಡನೇದಾಗಿ ಜಗಳಗಳು. ಹೌದು, ನಮ್ಮ ಕುಟುಂಬದಲ್ಲಿ ನಡೆಯುತ್ತಿರುವ ಜಗಳ ಬಗ್ಗೆ ಯಾರೊಂದಿಗೂ ಕೂಡ ನಾವು ಚರ್ಚಿಸಬಾರದು. ಜಗಳಗಳು ಏನಿದ್ದರೂ ಮನೆ ಒಳಗೆ ನಾಲ್ಕು ಗೋಡೆ ಮಧ್ಯೆ ಇದ್ದರೆ ತುಂಬಾನೇ ಒಳ್ಳೆಯದು, ಅದು ಆಚೆಗೆ ಹೋಗಬಾರದು. ಇನ್ನು ಮೂರನೇದಾಗಿ ವಯಸ್ಸು. ನಿಮ್ಮ ವಯಸ್ಸಿನ ಬಗ್ಗೆ ಬೇರೆಯವರೊಂದಿಗೆ ಚರ್ಚಿಸಬಾರದು ಮತ್ತೆ ಹೇಳಲು ಕೂಡ ಬಾರದು. ಯಾವುದಾದರೂ ವೃತ್ತಿಗೆ ಸಂಬಂಧಿಸಿದ ದಾಖಲೆಗಳಿಗೋಸ್ಕರ ಮಾತ್ರವೇ ನಿಮ್ಮ ವಯಸ್ಸನ್ನು ಹೇಳಬೇಕು. ಇನ್ನು ನಾಲ್ಕನೇದಾಗಿ ಮಂತ್ರ. ನಮ್ಮ ಬಳಿ ಇರುವಂತಹ ಮಂತ್ರವನ್ನು ಯ ಮತ್ತಾರಿಗೂ ಕೂಡ ನಾವು ಹೇಳಬಾರದು. ಏಕೆಂದರೆ ಇದನ್ನು ಹಿರಿಯರು ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ನೀವು ಕೂಡ ಕೇಳಿರಬಹುದು, ಅದಕ್ಕೆ ನೀವು ನೋಡಿರಬಹುದು. ಪುರೋಹಿತರು ಮಂತ್ರವನ್ನು ಕೇಳಿಸಿ ಕೇಳದಂತೆ ಹೇಳುತ್ತಾರೆ. ಹೌದು, ಅಂದರೆ ಅವ್ರು ಹೇಳುವಂತಹ ಮಂತ್ರ ಯಾರಿಗೂ ಕೂಡ ಕೇಳದಂತೆ ಹೇಳುತ್ತಾರೆ, ನೀವು ಗಮನಿಸಿರಬಹುದು. ಹಾಗಾಗಿ ನಮ್ಮಲ್ಲಿ ಇರುವಂತಹ ಮಂತ್ರವನ್ನು ನಾವು ಯಾರಿಗೂ ಕೂಡ ಹೇಳಬಾರದು. ಇನ್ನು ಐದನೇದಾಗಿ ದಾನ. ದಾನ ಮಾಡಿದರೆ ನೀವು ಯಾರಿಗೂ ಸಹ ಹೇಳಬಾರದು. ಯಾಕೆಂದರೆ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಬಲಗೈಯಲ್ಲಿ ಮಾಡಿದ್ದನ್ನು ಎಡಗೈಗೂ ಕೂಡ ತಿಳಿಯಬಾರದು ಎಂದು ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಮಾಡುವಂತಹ ದಾನವನ್ನು ಯಾರಿಗೂ ಕೂಡ ಹೇಳಬಾರದು. ಇನ್ನು ಸನ್ಮಾನ. ಹೌದು, ನಮಗೆ ಯಾವಾಗಲಾದರೂ ಸನ್ಮಾನವಾದರೆ ಅದು ನಾವು ಯಾರಿಗೂ ಹೇಳಬಾರದು. ಬೇರೆಯವರು ಹೇಳಿಕೊಂಡರೆ ಪರವಾಗಿಲ್ಲ, ಆದರೆ ನಮಗೆ ಆದಂತಹ ಸನ್ಮಾನವನ್ನು ನಾವೇ ಹೇಳಿಕೊಳ್ಳಬಾರದು. ಇನ್ನು ಏಳನೇದಾಗಿ ಅವಮಾನ. ನಿಮಗೆ ಯಾವಾಗಲೂ ಅವಮಾನ ಆಗ್ತಾ ಇದ್ದರೆ ಅದರ ಬಗ್ಗೆ ಯಾರಿಗೂ ಕೂಡ ಚರ್ಚಿಸಬಾರದು, ಯಾರೊಂದಿಗೂ ಕೂಡ ನೀವು ಹೇಳಿಕೊಳ್ಳಬಾರದು. ಏಕೆಂದರೆ ಸಮಯ ಸಂದರ್ಭ ಸಂದರ್ಭಗಳು ಯಾವಾಗಲೂ ಒಂದೇ ಥರ ಇರುವುದಿಲ್ಲ. ಅದನ್ನು ನೀವು ಬೇರೆಡೆಯಲ್ಲಿ ಹೇಳಿದಾಗ ಅವರಿಗೆ ಅದು ಅವಹೇಳನ ಮಾಡಲು ಅವಕಾಶ ಸಿಕ್ಕಂತೆ ಆಗುತ್ತೆ. ಹಾಗಾಗಿ ನಿಮಗಾದಂತಹ ಅವಮಾನವನ್ನು ಎಲ್ಲಿಯೂ ಯಾರೊಡಿಗೂ ಕೂಡ ಹೇಳಬಾರದು. ಇನ್ನು ಔಷಧಿ. ನಾವು ಬಳಸುವಂತಹ ಔಷಧಿಗಳನ್ನು ಯಾರಿಗೂ ಕೂಡ ಹೇಳಬಾರದು. ಇನ್ನು ಒಂಬತ್ತನೇದಾಗಿ ಆಸ್ತಿಗಳು. ನಮ್ಮಲ್ಲಿರುವಂತಹ ಆಸ್ತಿಗಳ ಬಗ್ಗೆ ಯಾರ ಬಳಿಯೂ ಕೂಡ ಹೇಳಬಾರದು. ಏಕೆಂದರೆ ಸಮಾಜದಲ್ಲಿ ಎಲ್ಲರೂ ಕೂಡ ಒಳ್ಳೆಯವರಾಗಿರೋದಿಲ್ಲ. ನಮ್ಮ ಆಸ್ತಿಗಳ ಬಗ್ಗೆ ತಿಳಿದುಕೊಂಡು ಏನು ಬೇಕಾದ್ರೂ ಮಾಡಬಹುದು. ಹಾಗಾಗಿ ಆದಷ್ಟು ನಾವು ಜಾಗರೂಕತೆಯಿಂದ ಇರಬೇಕಾಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂಬತ್ತು ವಿಷಯಗಳ ಬಗ್ಗೆ ಯಾರೊಂದಿಗೂ ಕೂಡ ನಾವು ಹೇಳಿಕೊಳ್ಳಬಾರದು, ಚರ್ಚಿಸಿಕೊಳ್ಳಲೂಬಾರದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. Finally, thanks for watching friends.